ಕಪ್ಪು ಕಣ್ಣೆ ಕಾದಂಬರಿ, ಕೆನ್ನೆ ಬಣ್ಣ ಕನಕಾಂಬರಿ.
ಅಲ್ಲಿ ಟೆಂಪಲ್ ಇದೆ. ಆಮೇಲೆ ಇದೇ ಶಾಕುಂತಲ ಸೂಸೈಡ್ ಪಾಯಿಂಟ್ ಇದು. ಶಾಕುಂತಲ ಇಲ್ಲ, ಶಾಂತಲ.
ಮಳೆ ಬಿಲ್ಲು ಮಾತಾಡಿತು, ಹೊಸ ಬಣ್ಣ ನೀಡೆಂದಿತು, ನನ್ನ ನಲ್ಲೆ ಬಣ್ಣಗಳಿಗೆ ಬಹುರೂಪಸಿ.
ಏನಾಯ್ತಂದ್ರೆ ಅಲ್ಲಿ ಫಸ್ಟ್ ಸ್ಟಾರ್ಟಿಂಗಿಂದ ಎಲ್ಲ ಬಾಳೆಹಣ್ಣು ಬೀಳ್ಸ್ಕೊಂಡು ಹೋಗಿದ್ರು ಯಾರು. ನಾನು ಯಾರು ಬೀಳ್ಸ್ಕೊಂಡು ಹೋಗಿದಾರಲ್ಲ ಅಂದ್ಬಿಟ್ಟು ಇಲ್ಲಿ ನೋಡಿ ಕಲೆಕ್ಟ್ ಮಾಡಿದ್ದೀವಿ ಹಿಂಗೆ. ಹಾಂ? ಆಮೇಲೆ ಇಲ್ಲಿ ಬಂದು ನೋಡ್ತೀವಿ, ಇವರು ಇಲ್ಲಿ ಕೋತಿಗಳಿಗೆ ಬನಾನಾ ಇಡ್ತಾ ಇದ್ದಾರೆ. ಸರ್, ನಿಮ್ಮ ಹೆಸರು? ನಮ್ಮ ಅಕ್ಕ?
ರಾಕೇಶ್ ಕುಮಾರ್. ಸಂತ್ರಾದೇವಿ.
ಸಂತ್ರಾದೇವಿ. ಇಬ್ಬರು ಈ ಕೋತಿಗಳಿಗೆ ಬಾಳೆಹಣ್ಣು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಅದು ರೋಡ್ ಗುಂಟ. ಸೊ ನಮ್ಗೆ ಗೊತ್ತಿಲ್ಲದೆ ನಾವೆಲ್ಲ ಇಲ್ಲಿ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಕಹಾ ಸೆ ಆಪ್?
ರಾಜಸ್ಥಾನ್.
ರಾಜಸ್ಥಾನ್ ಸೆ. ಕಹಾ रहते?
यही अपना दाबस्पेट।
ದಾಬಸ್ಪೇಟೆ ಮೇ रहते. ಸೊ ಇವರು ಪ್ರೀತಿಯಿಂದ ಬಾಳೆಹಣ್ಣನ್ನ ಎಲ್ಲ ಕೋತಿಗಳಿಗೆ ಇಡ್ತಿದ್ದಾರೆ ಮಂಕಿಗೋಸ್ಕರ. Super super.
Thanks bro.
ಬಿಟ್ಟಿತ್ತು ಬ್ರೋ, ಹುಷಾರು. ತೊಟ್ಟಿ ಇದು, ಇವರೇ ನೀರು ಒಯ್ದಿರ್ತಾರೆ ಬೆಳಿಗ್ಗೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ
ಹೆಂಗೈತಿ ಟ್ರಕ್? ಏ ಅನಾಹುತ ಸೂಪರ್. ನಿಮ್ಗೆ ಹೆಂಗೆ ಅನ್ಸೈತ್ರಿ?
ಸೊ ಅಲ್ಲಿ ಟೆಂಪಲ್ ಇದೆ. ಆಮೇಲೆ ಇದೇ ಶಾಕುಂತಲ ಸೂಸೈಡ್ ಪಾಯಿಂಟ್ ಇದು. ಸೊ ಇಲ್ಲೇ ಬಂದು ಶಾಕುಂತಲೆ, ಶಾಂತಲ ಅಂತಾರೆ, ಶಾಕುಂತಲೆ ಅಲ್ಲ ಶಾಂತಲ, ಶಾಂತಲ ಬಂದ್ಬಿಟ್ಟು ಇಲ್ಲಿ ಸೂಸೈಡ್ ಮಾಡ್ಕೊಂಡಿರೋ ಪಾಯಿಂಟ್ ಇದು. ಸೊ ಮುಂಚೆ ತುಂಬ ವರ್ಷಗಳ ಹಿಂದೆ ಬಂದಾಗ ಇದೆಲ್ಲ ಗ್ರಿಲ್ ಇರಲಿಲ್ಲ, ಬಟ್ ಇವಾಗೆಲ್ಲ ಚೆನ್ನಾಗಿ ಗ್ರಿಲ್ ಎಲ್ಲ ಮಾಡಿದ್ದಾರೆ. ಎಲ್ಲ ಕೋತಿಗಳೆಲ್ಲ ಇದ್ದಾವೆ. ಮತ್ತೆ ಅಲ್ಲಿ ನಂದಿ ಇದೆ. ಸೊ ಫಾಗಲ್ಲಿ ಕಾಣಿಸ್ತಿಲ್ಲ. ಸಖತ್ ಫಾಗ್ ಇದೆ. ಇವತ್ತು ಡಿಸೆಂಬರ್ 1 ನಾವು ಬಂದಿರೋದು. ಅಲ್ಲಿ ಏನೂ ಕಾಣಿಸ್ತಿಲ್ಲ ನೋಡಿ, ಏನೇನು ಕಾಣಿಸ್ತಿಲ್ಲ. ಅಲ್ಲಿ ನಂದಿ ಇರೋದು. ಇದೇ ತಿಂಗಳದಾಗ ಬರ್ತೇವೆ. ಇವ್ರೇನು ಅಂಕಲ್ ಬರತ್ತಾರಲ್ಲ, ಇದು ಎರಡನೇ ಸರ್ತಿ ಇವರು ಹತ್ತೋದು. ಎಲ್ಲರ್ಕಿಂತ ಫಸ್ಟ್ ಹೋಗ್ತಾರೆ, ಎಲ್ಲರ್ಕಿಂತ ಫಸ್ಟ್ ಬರ್ತಾರೆ.
ಕಪ್ಪು ಕಣ್ಣೆ ಕಾದಂಬರಿ, ಕೆನ್ನೆ ಬಣ್ಣ ಕನಕಾಂಬರಿ, ನಾಚಿ ನೀಲಿಯಾಗುವ ನೀಲಾಂಬರಿ. ಮಳೆ ಬಿಲ್ಲು ಮಾತಾಡಿತು, ಹೊಸ ಬಣ್ಣ ನೀಡೆಂದಿತು, ನನ್ನ ನಲ್ಲೆ ಬಣ್ಣಗಳಿಗೆ ಬಹುರೂಪಸಿ. ನನ್ನ ಪಾಡು ಇವಳೇ, ನನ್ನ ಹಾಡು ಇವಳೇ, ನನ್ನ ಜಾಡು ಇವಳೇ, ಅನ್ವೇಷಣೆ ಇವಳೇ.
ತಿನ್ನಕ್ ಬರ್ತಿದ್ರು. ಇಲ್ಲಿ ಇಲ್ಲಿ ಕೊಂಬು ಬಾಳೆಹಣ್ಣು.
ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಬರ್ತಾನೆ ಬರ್ತಾನೆ, ಒಂದು ನಿಮಿಷ ಇರು, ಬರ್ತಾನೆ.